S Mysuru ಜಿಲ್ಲೆ Nanjangudu ತಾಲೂಕಿನಲ್ಲಿ ಭಾರತೀಯ ಜೀವ ವಿಮಾ ಪ್ರತಿನಿಧಿಗಳ ಒಕ್ಕೂಟ ಸಾವಿರದ ಒಂಬೈನೂರ ಅರವತ್ನಾಲ್ಕು ವತಿಯಿಂದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನ ಮಂಗಳವಾರ ಆಯೋಜಿಸಲಾಗಿತ್ತು. ಪಟ್ಟಣದ ಜೆಎಸ್ಎಸ್ ಪಾಲಿಟೆಕ್ನಿಕ್ ಸಮೀಪ ಇರುವ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ ಮಹಾಸಭೆಯನ್ನ ಭಾರತೀಯ ಜೀವ ವಿಮಾ ನಿಗಮ ನಂಜನಗೂಡಿನ ಹಿರಿಯ ಶಾಖಾಧಿಕಾರಿ ಎಸ್ ರಾಮಸ್ವಾಮಿ, ಭಾರತೀಯ ಜೀವ ವಿಮಾ ಪ್ರತಿನಿಧಿಗಳ ಒಕ್ಕೂಟ ಮೈಸೂರು ವಿಭಾಗದ ಅಧ್ಯಕ್ಷ ಕೆಂಪೇಗೌಡ ಸೇರಿದಂತೆ ಇತರೆ ಗಣ್ಯರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಈ ವೇಳೆ ಭಾರತೀಯ ಜೀವ ವಿಮಾ ನಿಗಮದ ಹಿರಿಯ ಶಾಖಾಧಿಕಾರಿ ಎಸ್ ರಾಮಸ್ವಾಮಿ ಮಾತನಾಡಿ, LIC ಇವತ್ತಿಗೂ ತನ್ನ ಲಾಯಲ್ಟಿಯನ್ನ ಕಾಪಾಡಿಕೊಂಡು ಬಂದಿದೆ. ಸಾಕಷ್ಟು ಪೈಪೋಟಿಗಳ ನಡುವೆಯೂ ಪ್ರತಿನಿಧಿಗಳು ತಮ್ಮ ಕರ್ತವ್ಯವನ್ನ ನಿರ್ವಹಿಸುತ್ತಾ ಬಂದಿದ್ದಾರೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಈಗಿನವರೆಗೂ ಗ್ರಾಹಕರ ನಂಬಿಕೆಗೆ ಪಾತ್ರವಾಗಿದೆ. ಎಲ್ಲ ಸದಸ್ಯರ ಟೀಮ್ ವರ್ಕ್ನಿಂದ LIC ತನ್ನ ಲಾಯಲ್ಟಿ ಮುಂದುವರಿಸಿಕೊಂಡು ಸಾಗಿದೆ ಅಂತ LIC ಪ್ರತಿನಿಧಿಗಳು ಮತ್ತು ಸರ್ವ ಸದಸ್ಯರ ಕಾರ್ಯವನ್ನ ಶ್ಲಾಘಿಸಿದ್ರು.
ಈ ಥರ ನಮ್ಮ ಗ್ರೂಪ್ಸ್ ಇದೆ ಅಲ್ವಾ? ಈ ಥರ ಗ್ರೂಪ್ಸ್ ಅಲ್ಲಿ have very very big responsibility joining hands with the management in fulfilling the purpose of our existence. See, L I C is the organization which has uh, fed us for the last thirty, forty years. Almost any of you, I know you are all thirty years or forty years association you are having with L I C. I am also having a thirty, thirty-two years long association with L I C. ಇಷ್ಟು ಅಸೋಸಿಯೇಷನ್ ಈ ಕಾಲದಲ್ಲಿ ಆ, ಯಾರು ಮೇಂಟೈನ್ ಮಾಡ್ತಾ ಇಲ್ಲ. See, one week back I saw on WhatsApp, WhatsApp status of one of my friends.
ಭಾರತೀಯ ಜೀವ ವಿಮಾ ನಿಗಮ ನಂಜನಗೂಡಿನ ಉಪಶಾಖಾಧಿಕಾರಿ ಪಿ ಕೃಷ್ಣ ಭಟ್ ಹಾಗೂ LIC ಅಭಿವೃದ್ಧಿಗಳ ಅಧಿಕಾರಿಗಳ ಒಕ್ಕೂಟದ ಮೈಸೂರು ವಿಭಾಗದ ಅಧ್ಯಕ್ಷ ಬಿಆರ್ ಮಹೇಶ್ ಮಾತನಾಡಿ, ಜೀವ ವಿಮಾ ಪ್ರತಿನಿಧಿಗಳ ಮುಂದಿನ ಗುರಿ ಮತ್ತು ಸವಾಲುಗಳ ಬಗ್ಗೆ ತಿಳಿ ಹೇಳಿ ಈ ಸಂಸ್ಥೆಯನ್ನ ಇನ್ನಷ್ಟು ಅಭಿವೃದ್ಧಿಪಡಿಸುವತ್ತ ಗಮನ ಹರಿಸುವಂತೆ ಸರ್ವ ಸದಸ್ಯರಲ್ಲಿ ಮನವಿ ಮಾಡಿದ್ರು.
ಈ ಭಾರತೀಯ ಸರ್ವ ರಿಯಾಲ್ಟಿ ಸಂಸ್ಥೆಗಳು ತುಂಬಾ ಏನು ವ್ಯತ್ಯಾಸಗಳಿದೆ. ಏನು ಅಂತ ಕೇಳಿದ್ರೆ, LIC ಏಜೆಂಟ್ಗಳು ಏನು ಕೆಲಸ ಮಾಡ್ತಾರೆ, ಭಾರತೀಯ ಜೀವ ವಿಮಾ ನಿಗಮದಲ್ಲಿ ಏನು ಕೆಲಸ ಮಾಡುವಂತ ಏಜೆಂಟ್ಗಳಿದ್ದಾರೆ, ಅವರಿಗೂ ಸೀನಿಯರ್ ಮೋಸ್ಟ್ ರಿಯಾಲ್ಟಿ ಏಜೆಂಟ್ಗಳ ಪ್ರತಿನಿಧಿಗಳಿಗೂ ನೋಡಿ, ಅರವತ್ತೊಂದನೇ ವರ್ಷ ಇದು ನಡೆಸ್ತಾ ಇದ್ದೇವೆ ರಿಯಾಲ್ಟಿ ಸಂಸ್ಥೆ. ಭಾರತೀಯ ಜೀವ ವಿಮಾ ನಿಗಮ ಅರವತ್ತೊಂಬತ್ತನೇ ವರ್ಷವನ್ನು ಅರವತ್ತೊಂಬತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಈ ಶುಭ ಸಮೂಹದ ಮುಹೂರ್ತದಲ್ಲಿ ನಿಮಗೆಲ್ಲರಿಗೂ ಈ ಸಂಸ್ಥೆಯನ್ನು ಈ ಹಂತಕ್ಕೆ ಕರ್ಕೊಂಡು ಬರ್ಬೇಕು ಅಂತ ಹೇಳಿದ್ರೆ, ಪ್ರತಿ ಒಬ್ಬ ಭಾರತೀಯ ಜೀವ ವಿಮಾ ನಿಗಮದ ಪ್ರತಿನಿಧಿಗಳು ಯಾರೆಲ್ಲ ಸ್ಟಾರ್ಟಿಂಗ್ ಇದ್ದಾರೆ. ಸತ್ಯ ಹೇಳಲಿಕ್ಕೆ ಇಷ್ಟಪಡ್ತೇನೆ ಏನು ಅಂತ ಹೇಳಿದ್ರೆ, ನಾನು ಹುಟ್ಟಿ ಇರ್ಲಿಕ್ಕಿಲ್ಲ. ಈ ಸಂಸ್ಥೆ ಇದೆ, ಈ ಸಂಸ್ಥೆ ಇದೆ, ಯಾವ ಸಂಸ್ಥೆ ಇದೆ, ಭಾರತೀಯ ಜೀವ ವಿಮಾ ನಿಗಮವೂ ಇದೆ. ಇದರಲ್ಲಿ ಕೆಲಸ ಮಾಡತಕ್ಕಂಥ ನಲವತ್ತು ನಲವತ್ತೈದು ವರ್ಷ ಸರ್ವಿಸ್ ಆದಂತ ಏಜೆಂಟ್ಗಳು ಇಲ್ಲಿ ಇದ್ದೀರಾ. ಈ ಒಂದು ನಮ್ಮ ಎಸ್ ಪಿ ಎಂ ಸರ್ ಹೇಳಿದಾಗೆ ಆರು ತಿಂಗಳಿಂದ ಏಜೆನ್ಸಿ ತಗೊಳ್ಳೋದು.
ಅಥವಾ ಮೈಸೂರು ವಿಭಾಗದ ವಿಭಾಗೀಯ ವ್ಯಾಪ್ತಿಯಲ್ಲಿ ಆಗುವಂತಹ ವಿಮಾ ವ್ಯವಹಾರದ ಏರಿಳಿತಗಳು ಹಾಗೂ ಹೋಗುಗಳ ಬಗ್ಗೆ ನಮ್ಮಲ್ಲಿರುವಂತಹ ಉನ್ನತ ಅಧಿಕಾರಿಗಳಿಗಿಂತ ಹೆಚ್ಚಿನ ಮಾಹಿತಿ ನಮ್ಮ ಪ್ರತಿನಿಧಿಗಳಿಗೆ ಇರ್ತದೆ. ಹಾಗಾಗಿ ಫೀಲ್ಡ್ ಫೋರ್ಸ್ ಅನ್ನುವಂಥ ಪದ ಮತ್ತು ಆ ಫೀಲ್ಡ್ ಫೋರ್ಸ್ ಇರುವಂತಹ ಒಂದು ಮಹತ್ವ ಇದೆಯಲ್ಲ, ಅದು ಬಹಳ ಬಹಳ ದೊಡ್ಡ ವಿಚಾರ. ಸ್ನೇಹಿತರೆ, ಇವತ್ತು ನೀವು ಈ ಒಂದು ಸರ್ವ ಸದಸ್ಯರ ಒಂದು ವಾರ್ಷಿಕ ಮಹಾಸಭೆಯನ್ನ ಈ ಸಂದರ್ಭದಲ್ಲಿ ಏರ್ಪಡಿಸುವ ಸಂದರ್ಭದಲ್ಲಿ ನಾನು ಒಂದು ಕಿವಿ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವತ್ತೂ ಕೂಡ ಸಂಘಟನೆಗಳು ಸಂಘಟಿತವಾಗಿ ಇರಬೇಕು ಅಥವಾ ವಿಘಟಿತವಾಗಬಾರದು. ನಾವು ವಿಘಟಿತವಾದಾಗ ನಾವು ಯಾವ ಒಂದು ಕಾಮನ್ ಕಾಸ್ಗೋಸ್ಕರ, ಒಂದು ಸಾಮಾನ್ಯ ಕಾರಣ ಅಥವಾ ಬೇಡಿಕೆಗೋಸ್ಕರ ನಾವು ಏನು ಹೋರಾಟ ಮಾಡ್ತೀವೋ ಆ ಹೋರಾಟ ಖಂಡಿತ ಸಫಲ ಆಗಲ್ಲ. ಯಾಕೆಂತಂದ್ರೆ ನಮ್ಮ ಸಂಘಟನೆ ಯಾವತ್ತೂ ಕೂಡ ಒಗ್ಗಟ್ಟಾಗಿದ್ದಾಗ.
ಇದೇ ಸಂದರ್ಭ ಹಿರಿಯ ಪ್ರತಿನಿಧಿಗಳಿಗೆ ಶಾಲು ಹೊದಿಸಿ, ಮಾಲಾರ್ಪಣೆ ಮಾಡಿ, ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾರತೀಯ ಜೀವ ವಿಮಾ ಪ್ರತಿನಿಧಿಗಳ ಒಕ್ಕೂಟ ಮೈಸೂರು ವಿಭಾಗದ ಕಾರ್ಯದರ್ಶಿ ಬಿಆರ್ ಮಹೇಶ್, ಖಜಾಂಚಿ ಎಸ್ ಶಿವಣ್ಣ, LIC ಅಭಿವೃದ್ಧಿ ಅಧಿಕಾರಿಗಳ ಒಕ್ಕೂಟ Nanjangudu ಅಧ್ಯಕ್ಷ ಚಿನ್ನಪ್ಪ ಸಾತ್ವಿಕ್, ಗೌರವ ಅಧ್ಯಕ್ಷ ಎಚ್ ಆರ್ ಶಿವಕುಮಾರ್, ಗುಂಡ್ಲುಪೇಟೆ ಉಪಶಾಖೆಯ ಜಿ ಮಾಧು, ಮಹಿಳಾ ಘಟಕದ ಅಧ್ಯಕ್ಷೆ ಎಂ ಶಶಿಕಲಾ ಸೇರಿದಂತೆ ಸಂಘದ ಇತರೆ ಸದಸ್ಯರುಗಳು ಮತ್ತು ಅವರ ಕುಟುಂಬಸ್ಥರು ಉಪಸ್ಥಿತರಿದ್ದರು.